ಚರ್ಚೆ ಆಗ್ತಾ ಇದೆ. ಒಂದು ಸಾಮರಸ್ಯದ ವಿಚಾರ ಕಡೆ ಈಗ ಬಂದಿದ್ದೀವಿ ಅನ್ಸುತ್ತೆ. ನಮ್ಮ ಪೂಜ್ಯ ಕುಮಾರ್ ಮಹಾರಾಜರು ಒಂದು ನೇರವಾದ ಮನುಷ್ಯರು, ವಯಸ್ಸು ಚಿಕ್ಕದಾದರೂ ಕೂಡ ರಾಷ್ಟ್ರ ಮಟ್ಟದಲ್ಲಿ ಒಳ್ಳೆ ಹೆಸರು ಮಾಡಿದ್ದಾರೆ. ಕೆಲವೊಂದು ಸರಿ ದುಡುಕ್ತಾರ ಅಂತ ಬೈತಾರ, ಏನೋ ಪಾಪ ಮನ್ಸಿಗೆ ದುಃಖ ಆಗಿ ಅವರು ನೇರವಾಗಿ ಯಾರಿಗೂ ಹೇಳಲಾರ್ದ ಸೀದಾ ಬಂದ್ಬಿಡ್ತಾರೆ. ಇಲ್ಲಿಯ ದಿನನಿತ್ಯದ ಸಮಸ್ಯೆಗಳನ್ನ ಅರ್ಥ ಮಾಡಿಕೊಂಡು ಏನಾಗಿದೆ, ಇದು ಯಾಕೆ ಹಿಂಗಾಗ್ತಾ ಇದೆ, ಈ ತಾಂಡ ಈ ಊರನ್ನ ಸುಧಾರಣೆ ಮಾಡ್ಬೇಕಂತ ಬಂದಿದ್ದೀನಿ. ಯಾರೂ ನನ್ನ ಮಾತನ್ನ ಕೇಳ್ತಾ ಇಲ್ಲ, ಇವ್ರು ಸುಧಾರಣೆ ಆಗ್ತಾ ಇಲ್ಲ, ಒಂದು ಶಿಕ್ಷಣ ಇಲ್ಲ, ಒಂದು ನೌಕರಿ ಇಲ್ಲ, ಒಂದು ಒಳ್ಳೆ ಉದ್ಯೋಗ ಇಲ್ಲ, ಎಲ್ಲ ಕಳ್ಳತನದ ವ್ಯವಹಾರನ ಇದೆ. ಇಂಡೈರೆಕ್ಟ್ಲಿ ಹೇಳ್ತೀನಿ ನಾನು, ತಪ್ಪು. ಪರ್ಮಿಷನ್ ಇಲ್ಲಾರ್ದೆ ಏನು ಮಾಡಿದ್ರೆ ಎಲ್ಲ ಕಳ್ತನ. ಆ ಕಳ್ತನದಿಂದ ಇವತ್ತು ಒಬ್ಬರು ಒಂದೊಂದು ತಾಂಡೆ, ಒಂದು ಊರು, ಒಂದು ಇದಕ್ಕೆ ಬೆಂಕಿ ಹಚ್ಬಿಟ್ರು. ಯಾರೋ ಹೊರಗಿನ ಊರ ನಾವು ಬಂದು ನಾಲ್ಕು ರೊಕ್ಕ ಮಾಡಿ ನಿಮ್ಮ ಊರನವ್ರು ಬೆಂಕಿ ಹಚ್ಬಿಟ್ಟಾರೆ. ಇಷ್ಟ ಆಗಿರೋದು ಅಣ್ಣವ್ರು ಆಗಿರೋದು ಇಷ್ಟ ಇದಾಗಿದ್ದು. ಈ ಊರನವ್ರಿಗೂ ಜಗಳಿಲ್ಲ, ಇವ್ರಿಗೂ ಜಗಳಿಲ್ಲ. ಹೊರಗಿನವ್ರು ಬಂದು ಏನೋ ನಿಮ್ಮನ್ನ ಒತ್ತಿ ಇಟ್ಟು ಒತ್ತ ಇಟ್ಕೊಂಡು ಯಾರ್ಯಾರು ಹೊಲ್ದಾಗ ಹೋಗಿ ಉಸುಗ್ ಮಾರುದು, ಮಣ್ಣು ಮಾರುದು, ಕಲ್ಲು ಮಾರುದು, ಯಾವಂಗಾರ ಇರ್ಲಿ ಪಾಪ ಅವ್ನು ದುಡಿಲಿ ದುಡಿದ ಇರ್ಲಿ, ಅವಂಗ ಅವ್ನ ಹೊಲ್ದಾಗ ಹೋಗಿ ರಾತ್ರಿ 12 ಗಂಟೆಗೆ ಹೋಗಿ ಮಣ್ಣು ಮಾರುದು, ಮಣ್ಣು ತೆಗೆದು, ಕಲ್ಲು ತೆಗೆದು, ಅವ್ನ ಕನ್ವಿನ್ಸ್ ಮಾಡಿ ಅವ್ನಿಗೆ ಹೇಳಿ ನಿಂದು ತಗೊಂಡಪ್ಪ, ನಿಂದು ಪಾಲೈತಿ, ನಂದು ಐತಿ ಅಂತಂದ್ರೆ ಇವೇನಿಲ್ಲ, ಎಲ್ಲ ನನಗ ಇರ್ಬೇಕಂತೇಳಿ ಬಕಾಸೂರ್ನಂಗೆ ಬಡ್ಕೊಂಡು ಹೊಂಟ್ರಲ್ಲ, ಅದ್ರ ಜಗಳ ಇದು. ನಾನು ಎಷ್ಟೊತ್ತನ ಎಲ್ಲ ಅರ್ಥ ಮಾಡ್ಕೊಂಡಿದ್ದು ಹೊಣಪ್ಪ, ಹೌದಲ್ಲ, ಇದು ನನ್ನ ಸತ್ಯಾಂಶ ಗೊತ್ತಾಗಿರೋದು. ಹಂಗಾಗಿ ಇದು ಒಂದ್ ಕಡೆ ಆತಂದ್ರ ಯಾರು ಮಠಕ್ಕೆ ಕರ್ಕೊಂಡು ಬಂದಿದ್ರು ಆ ಮಠದವರು ಇವತ್ತು ಬೇರೆದವ್ರು ಇನ್ನೊಂದು ಟೀಮ್ ಜಗಳ ಹಚ್ಬಿಡ್ತಾರೆ ಅಂತ ನನಗೆ ಅನ್ಸುತ್ತೆ. ಕರ್ಕೊಂಡ್ ಬಂದವರು ಭವಿ ಸಮುದಾಯದವರು, ಅವ್ರು ನಾನು ಅಭಿನಂದಿಸ್ಬೇಕಾಗತ್ತ. ಅವ್ರು ನಾನು ಯಾಕಂದ್ರೆ ಯಾರು ನಮ್ಗೆ ನೆನವು ಹೆಲ್ಪ್ ಮಾಡ್ಯಾರ ಅವ್ರು ನಾವು ಅಭಿನಂದಿಸ್ಬೇಕಾಗತ್ತೆ. ಆದ್ರೆ ಈ ಸಣ್ಣ ಜಗಳ ಹೋಗಿ ದೊಡ್ಡ ಜಗಳ ಆಗೈತಿ. ದೊಡ್ಡ ಜಗಳಕ್ಕೆ ಪರಿಣಾಮ ಏನು, ನಾನು ಬಂದಾಗಿಂದ ನೋಡಕ್ ಕುಂತೀನಿ, ಒಂದ್ ನಾಲ್ಕು ಮಂದಿ ಕುಂತಿದ್ರು ಪಾಪ ಕುಂದ್ರಾಕು ಬರಂಗಿಲ್ಲ. ಅವ್ರು ಹೊಲ್ದಾಗ ಹೋಗಿ JCB ಮಣ್ಣು ತೆಗ್ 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 ಮಾಡ್ಬಾರ್ದು, ಎಲ್ಲಿ ದುಡ್ಕೊಂಡ್ ತಿನ್ಬೇಕು ಅವರು? ನಿಮ್ಮ ಹೊಲ್ದಾಗ ಮಾಡ್ರಿ, ಸರ್ಕಾರಿ ಹೊಲ್ದಾಗ ಮಾಡ್ರಿ, ನಿಮ್ಮ ಇದ್ರಾಗ ಮಾಡ್ರಿ, ನಿಮ್ಗೆ ರೊಕ್ಕ ಬಂದೈತೆ ಅಂತೇಳಿ ಯಾವಂಗಾರ ಒತ್ತಿ ಇಡಬೇಡ್ರಿ. ಈ ಊರನ್ನವ್ರು ಯಾರು ಮಾಡ್ಯಾರ JCB ಯಾರು ಇಲ್ರಿ ಅಂತಾರೆ.
ಶ್ರೀಮಂತರ ಯಾರು ಇಲ್ಲ.
ನಿಮ್ಮ ಊರಾಗ ಅದ್ರ ಯಾರು ಅಂದ್ರೆ ಯಾರು ಇಲ್ಲ, ಮತ್ತೆ ಬಂದವ ಯಾರವ,
ಹೊರ
ಬಂದವ ಯಾರವ, ಮತ್ತೆ ಜಗಳ ಅಲ್ಲೇ ಐತಿ. ಹಂಗಾಗಿ ನಮಗ್ ಬಂದಿರೋದು ಅವನ್ನ ಗಟ್ಟಿಮುಟ್ಟು ಮಾಡ್ಬೇಕಾಗಿತ್ತು. ಫಸ್ಟು ಆ ಹೊರಗನವನ್ನ ಬಂದೋಬಸ್ತ್ ಮಾಡ್ಬೇಕಾಗಿತ್ತು. ಎರಡನೇದು ಇಲ್ಲಿ ಬಂದಿರೋದು ದನದ ಜಗಳ. ಪಾಪ ಪೀಕಿಗೆ ಎಲ್ಲ ಹೊರಗೆ ಊಟ ನಮ್ಗೆ 50 ರೂಪಾಯಿ ಕೊಟ್ಟರು ಜೋಳ ಸಿಗೋಲ್ದು. ಅಂಥ ಟೈಮ್ನೊಳಗೆ ನಾವು ಏನಾರು ಮಾಡಿ ರೈತರು ಸಿಗೋಲ್ರು, ರೈತರು ಇಲ್ಲ ಇಲ್ಲಿಗ, ರೈತರ ಇಲ್ಲ ಅಂದಮೇಲೆ ಬದುಕುದು ಹೆಂಗ? ಮತ್ತು ಇರು ನಮ್ಮ ಹೊಲ ನಾವು ಉಳುಮೆ ಮಾಡ್ಕೊಂತ ಇದ್ರಾಗ ಈ ದನಗಳು ಎಲ್ಲರೂ ಸಾಕ್ಬೇಕು. ದನಗಳಿಗೆ ನಾವು ಪಾಠ ಕಲಿಸ್ಬೇಕಲ್ಲ, ದನ ನಮಗೆ ಪಾಠ ಕಲ್ಸಂಗಿಲ್ಲ, ದನಕ್ಕೆ ನಾವು ಪಾಠ ಕಲಿಸ್ಬೇಕು. ಇವ್ರು ಹೊಲ್ದಾಗ ಹೋಗ್ಬಾರ್ದು, ಇವ್ರು ಹೊಲ್ದಾಗ ಹೋಗ್ಬಾರ್ದು, ಇವ್ರು ಹೊಲ್ದಾಗ ಇರ್ಬೇಕು ಅಂತ ಇವ್ರು ಹೋಗ್ಬಾರ್ದು, ಅವ್ರು ಹೋಗ್ಬಾರ್ದು. ಯಾಕಂದ್ರೆ ಪಾಪ ಕಷ್ಟಪಟ್ಟು ಹೊಲ ಫಲ ಮಾಡಿರ್ತಾರ, ಅದ್ರಾಗ ಹೋಗಿ ಆ ದನ ಮೇದ್ ಬಂತಂದ್ರೆ ಏನು ಪೀಕ್ ಮತ್ತೊಂದು ಏನು ಲುಕ್ಷಣ ಆಗ್ಬಿಡ್ತೈತಿ. ಯಾರು ಹೋಗ್ಲಾರ್ದ ಮನೆ ಮುಂದೆ ಅಲ್ಲಿ ಅನೇ ಏನು ಉದ್ಯೋಗ ಇಲ್ಲ ಕುಂತಾರ. ಇದು ವಾತಾವರಣ ಯಾಕ ಒಂದು ಅಣ್ಣಾರ ಓಪನ್ ಚರ್ಚೆ ಮಾಡ್ಬಿಡ್ರಿ, ವಿಷಯ ಇರ್ದಿದ್ದು. ಎರಡನೇದು ನಾನು ಹೇಳಿದ್ನಲ್ಲ, ಇವನು ಹೊಲ್ದಾಗ ಹೋಗಿ ಮಣ್ಣು ಮಾರ್ದು, ಇವನು ಹೊಲ್ದಾಗ ಇಲ್ಲ ನಿನಗೆ ಮುಸ್ತೀನಿ ಅಂತಾನಂತ ಯಾವನೊಬ್ಬ. ರಾತ್ರಿ 12ಕ್ಕೆ ಹೋದ್ರೆ ಯಾವ ಈ ತೆಗ್ರಾಗ ಮುಸ್ತೀನಿ ಅಂತ ಹೆಸರು ಹೇಳೋದು ಬೇಡ.
ಯಾಕಂದ್ರೆ ರೊಕ್ಕ ಬಂದೈತೆ ಅಂದ ತಕ್ಷಣ ಯಾವ್ದಾರು ಮುಸ್ತೀವಿ, ಯಾವ್ದಾರು ಖರೀದಿ ಮಾಡ್ತೀವಿ ಅಂತ ಹೇಳಕ್ ಆಗಂಗಿಲ್ಲ. ನಾವು ಅಲ್ಲೇ ಕೂತ್ಕೊಂಡು ಚಾವಿ ಹಾಕ್ಬೋದು, ಏನು ಪ್ರಾಬ್ಲಮ್ ಇಲ್ಲ ನಮ್ಗೆ, ಹೌದಲ್ಲ? ಚಾವಿ ಹಾಕಕ್ಕೆ ನಮ್ಗೆ ಅಲ್ಲೇ ಕುಂದ್ರೆ ಚಾವಿ ಹಾಕ್ತೀವಿ, ಇದೇನು ದೊಡ್ಡದಲ್ಲ ಚಾವಿ ಹಾಕೋದು. ಆದ್ರೆ ಏನೋ ಹೊಟ್ಟೆ ಪಾಡಿಗೆ ನಮ್ಮ ಉದ್ಯೋಗ ಕುಲಕಸಬು ಐತಿ, ನಮ್ಮ ಉದ್ಯೋಗ ಮೊದಲಿಂದ ಮಾಡ್ಕೊಂಡು ಬಂದೀವಿ, ಇದೆಲ್ಲ ಗೊತ್ತಿರುವಂಥ ವಿಚಾರ. ನಾನು ಬೋವಿ ಸಮಾಜದ ಜೊತೆ ಎಲ್ಲ ಎಲ್ಲ ನಿಮ್ನೇನು ಎಲ್ಲ ಲೀಡರ್ಸು ನಮ್ಗೆ ಭಾಳ ಆತ್ಮೀಯರದ, ಹೌದಲ್ಲ? ನಾವು ಆ ರೀತಿ ಹೋರಾಟಗಳನ್ನ ಮಾಡಿದ್ದೀವಿ. ಎಲ್ಲರೂ ಫೋನ್ ಬರಾಕತ್ತಾವ ನಮ್ಗೆ, ಯಾಕಂದ್ರೆ ನಮಗೂ ಆಗಬಾರ್ದು, ಇದು ಅಸಹ್ಯ ಅನ್ಸುತ್ತೆ ನಮಗೆ. ನಾವು ಯಾವ್ದಾರು ಫೋರ್ಮ್ನಾಗ ಕೂತು ಅಂದ್ರೆ, ಏ ನೀವು ಅಲ್ಲಿ ಗುದ್ದಾಡ್ತೀರಿ, ಇಲ್ಲಿ ಬಂದು ಕುದುರ್ತೀರಿ ಅಂತಾರೆ ನಮ್ಗೆ. ಯಾರ ನಮ್ಗೆ ಕೇಳ ಎಕಡೆ ತೊಗೊಂಡು ಹೊಡಿತಾರೆ ನಮ್ಗೆ ಏನು ಹೆಚ್ಚು.